ಹೆಸರೇನಮ್ಮ?
ನಮ್ಮ ಹೆಸರು ಕಲಾವತಿ ಅಂತ. ಅಲ್ಲ ಸರ್, ನಿನ್ನೆ ಬ್ಯಾಂಕ್ ರಜೆ ಇದ್ದರು ಬ್ಯಾಂಕಿಗೆ ಪೇಂಟ್ ಹೊಡ್ಸೋಕ್ಕೆ ಅಂತ ಕರ್ಕೊಂಡು ಬ್ಯಾಂಕ್ ಸಿಬ್ಬಂದಿ ಬ್ಯಾಂಕ್ ಅವರ್ಸ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿದೆ. ಅವಾಗ ಬಂದು ನೋಡಿದ್ದಾರೆ. ಇವಾಗ ಇಷ್ಟೊತ್ತಾದರೂ ಒಬ್ಬರು ಸಿಬ್ಬಂದಿಗೆ ಈ ಥರ ಆದರೂ ಮಾನವೀಯತೆ ದೃಷ್ಟಿಯಿಂದಲಾದ್ರು ಬಂದು ನೋಡ್ಬೋದಿತ್ತು. ಇಷ್ಟೊತ್ತಾದ್ರು ಬಂದಿಲ್ಲ. ಒಂದು ಸಣ್ಣ ಪಾಪು ಇದೆ, ಅವಳು ಈಗ ಪ್ರೆಗ್ನೆಂಟ್ ಇದ್ದಾಳೆ, ಈಗಲೂ ಆಗಲೂ ಡಿಲಿವರಿ ಆಗಿದ್ರೆ ಮನುಷ್ಯತ್ವದಿಂದಲಾದ್ರು ಬರ್ಬೋದಿತ್ತು ಸರ್. ಅವ್ರನ್ನ ಏನೂ ಕೇಳ್ತಿರ್ಲಿಲ್ಲ. ಮಾನವೀಯತೆನೇ ಇಲ್ಲದೆ ಇಂಥ ಜನಕ್ಕೆ ಏನು ಹೇಳೋಕ್ಕಾಗತ್ತೆ ಸರ್ ನಾವು?
ಈಗ ಹೋಗ್ಬೇಕಾದ್ರೆ, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಏನಂತ ಹೇಳ್ಬಿಟ್ಟು ಹೋಗಿದ್ರು ಅವರು?
ಅದೇ ಇವತ್ತು ಇದು ಪೇಂಟ್ ಹೊಡೆಯೋಕೆ ಕರೆದಿದ್ದಾರೆ, ಹಂಗಾಗಿ ಹೋಗ್ತಿದ್ದೀನಿ ಅಂತ ಹೇಳೋದ್ರು ಸರ್.
ಅಲ್ಲಮ್ಮ, ರಜೆ ಇದ್ರು ಕೂಡ ಕೆಲ್ಸಕ್ಕೆ ಹೋಗ್ತಾ ಇದ್ರೆ ನೀವೇನು ಕೇಳಿಲ್ಲ?
ಏನು ಕೇಳಲ್ಲ ಸರ್, ನಾವು ಹಳ್ಳಿಗಳಲ್ಲಿ ಏನಂತ ಕೇಳೋಕ್ಕಾಗುತ್ತೆ ಸರ್? ಕರೆದಿದ್ದಾರೆ, ಮೇಲಧಿಕಾರಿಗಳು ಹೇಳ್ದಂಗೆ ನಾವು ಕೇಳಬೇಕಲ್ಲ ಸರ್. ಸೆಕ್ಯೂರಿಟಿ ಕೆಲಸ ಮಾಡೋರು ಇನ್ನೇನು ಸರ್ ಹೇಳಿದ್ದಾರೆ ಅಂದಮೇಲೆ ನೀವು ಕರೆದ್ರು ಬರ್ತೀವಿ, ಯಾರು ಕರೆದ್ರು ಬರ್ತೀವಿ. ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವ್ರ ಜೊತೆ ಚೆನ್ನಾಗಿರ್ಬೇಕಲ್ಲ, ಹಂಗಾಗಿ ಅವ್ರು ಕರೆದಿದ್ದಕ್ಕೆ ಬಂದಿದ್ದಾರೆ ಸರ್ ಅವರು.
ಅಂದ್ರೆ ಈಗ ಹುಡುಗನ ಮನೆ ಕಡೆ ಪರಿಸ್ಥಿತಿ ಯಾವ ರೀತಿ ಇದೆ?
ಇಲ್ಲ ಸರ್, ಅವ್ರಿಗೇನು ಇಲ್ಲ, ಕೂಲಿ ಮಾಡಿ ಜೀವನ ಮಾಡಬೇಕು ಸರ್. ವಯಸ್ಸಾದ ತಂದೆ ತಾಯಿ ಇದ್ದಾರೆ, ಹಸು ಇಟ್ಕೊಂಡು ಸಾಕೊಂಡು ದಿನ ಕೂಲಿ ಹೋಗಬೇಕು. ಸಂಡೇ ಇದ್ದಾಗಲೂ ಯಾರ್ದಾರ ಹೊಲ ಕೊಯ್ಯಕ್ಕೆ ಹಿಂಗೆ ಕೆಲ್ಸಕ್ಕೆ ಹೋಗಿ ಜೀವನ ಮಾಡ್ತೀರ ಸರ್. ಹೆಂಡ್ತಿ ಇದ್ದಾರೆ, 2 ವರ್ಷದ ಹೆಣ್ಣು ಪಾಪು ಇದೆ. ಅವ್ರ ತಾಯಿ ಮನೆಗೂ ಕೂಡ ಕೂಲಿ ಮಾಡೇ ಜೀವನ ಮಾಡಬೇಕು.
ಅಂದ್ರೆ ಈಗ ಕೂಲಿ, ದಿನ ಕೂಲಿ ಕೆಲಸ ಮಾಡ್ಕೊಂಡೆ ಜೀವನ ಮಾಡ್ಬೇಕು.
ಹೌದು ಸರ್, ದಿನ ಕೂಲಿಯಿಂದಲೇ, ಅವ್ರಿಗೆ ಯಾವುದೂ ಆದಾಯ ಇಲ್ಲ ಸರ್.
ಅಂದ್ರೆ ಅವರಿಗೆ ಏನು ಹೊರಗಡೆ ಏನು ಸೋರ್ಸ್ ಆಫ್ ಏನು ಇಲ್ಲ?
ಇಲ್ಲ ಸರ್, ಏನೂ ಇಲ್ಲ ಸರ್.
ಈಗ ಕೊನೆಯದಾಗಿ ಏನ್ ಹೇಳ್ತೀರಮ್ಮ, ಈಗ ಈ ರೀತಿ ಘಟನೆ ಆಗಿದೆ?
ಮನುಷ್ಯತ್ವ ಇಲ್ದಂಗೆ ಈ ಥರ ಮಾಡಿದಾರಲ್ಲ ಸರ್, ಅವ್ರಿಗೆ ಏನಾರು ಇಡ್ತೀರ, ಅವ್ರ ಹೆಂಡ್ತಿಗೆ, ಅವ್ರ ಪಾಪುಗೆ, ಹುಟ್ಟ ಮಗುಗೆ ನ್ಯಾಯ ಕೊಡ್ಸಕ್ಕೆ ಹೇಳ್ತೀವಿ ಸರ್ ಅಷ್ಟೇ.
ಹಲೋ ಸರ್, ನಮ್ಮ ಅಳಿಯ ಮನೆಯಲ್ಲಿದ್ದ ಸರ್. ಮನೆಯಲ್ಲಿರುವಾಗ ಬ್ಯಾಂಕ್ ಮ್ಯಾನೇಜರ್ ಕೆಲಸ ಇದೆ ಬಾರಪ್ಪ ಅಂತೇಳಿ ಕರೆ ಕಳಿಸಿ, ಅವರು ಕರೆ ಕಳಿಸಿ ಅಂತ ಕೆಲಸ ಮಾಡ್ಕೊಂಡು ವಾಪಸ್ ಒಬ್ಬನೇ ಬಂದಾನ ಮತ್ತೆ ರಿಟರ್ನು. ನಿನ್ನೆ ಬ್ಯಾಂಕ್ ರಜಾ ಇತ್ತು, ಆದರೂ ಕರೆ ಕಳಿಸ್ಕೊಂಡ್ರು. ಕರೆ ಕಳಿಸ್ಕೊಂಡು ಅವ್ನು ಬರುವಾಗ ಈ ಥರ ಇನ್ಸಿಡೆಂಟ್ ನಡೆದೈತೆ. ಅವ್ರು ಯಾರು ಬ್ಯಾಂಕ್ನವ್ರು ಒಬ್ಬರು ಬಂದಿಲ್ಲ. ಅವ್ರು ಯಾರು ಗುತ್ತಿಗೆ ಆಧಾರದ ಮೇಲೆ ಕರೆ ಕಳಿಸಿದ್ರಲ್ಲ, ಅವರು ಯಾರು ಸಹ ಬಂದಿಲ್ಲ. ಈಗ ಫುಟ್ಪಾತಲ್ಲಿ ನಮ್ಮ ರೋಡಲ್ಲಿ ನಮ್ಮ ಅಳಿಯ ಬಿದ್ದುದ್ದ ಹೋಗಿ ತಗೊಂಬಂದಿದ್ದೀವಿ ಸರ್. ಇದುವರೆಗೂ ಯಾರೂ ಒಬ್ಬರು ಬಂದಿಲ್ಲ ಇಲ್ಲಿ. ಅವ್ರು ನಿಶಬ್ದವಾಗಿದ್ದಾರೆ. ನಮ್ಮ ಅಳಿಯ ಸಾವಿಗೆ ಕಾರಣ ಆ ಬ್ಯಾಂಕ್ ಮ್ಯಾನೇಜರೇ ಸರ್, ಅವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ.
ಸರ್, ಬ್ಯಾಂಕ್ ಮ್ಯಾನೇಜರ್ ಯಾರು ಫೋನ್ ಮಾಡಿ ಬಂದು ಏನು ಮಾಡಿಲ್ವಾ?
ಬಂದು ಇದುವರೆಗೆ ಯಾರೂ ಬಂದಿಲ್ಲ ಸರ್. ಇದುವರೆಗೆ ಯಾರೂ ಬಂದೂ ಇಲ್ಲ, ಅವ್ರ ಸುದ್ದಿನೂ ಇಲ್ಲ, ಅವ್ರ ಮುಖನೂ ಇಲ್ಲ. ಆ ಥರ ಬಿಹೇವ್ ಮಾಡಿದ್ದಾರೆ ಅವರು. ಹಂಗಾಗಿ ನಮ್ಮ ಅಳಿಯ ಇವತ್ತು ಫುಟ್ಪಾತಲ್ಲಿ ಬಿದ್ದು ಯಾರು ಕೇಳೋರು ದಿಕ್ಕಿಲ್ಲ ಅನ್ನಂಗೈತೆ. ಈ ಸಾವಿಗೆ ಕಾರಣ ಬ್ಯಾಂಕ್ನವರೇ ಹೊರತು ಬೇರೆ ಯಾರೂ ಅಲ್ಲ.
ಫೋನ್ ಮಾಡಿ ಏನಾದ್ರು ಹೇಳಿದ್ರಾ?
ಫೋನ್ ಮಾಡಿ ಕರೆ ಕಳಿಸ್ಕೊಂಡಿದ್ದಾರೆ, ಸುಣ್ಣ ಬಣ್ಣ ಹೊಡೆಯೋದಿದೆ, ಬಂದು ಬಂದು ಕೆಲಸ ಮಾಡಪ್ಪ ಅಂತೇಳಿ. ಅವ್ರ ಬಣ್ಣ ಅಷ್ಟು ಕೆಲಸ ಮಾಡಿಸ್ಕೊಂಡು ಅಷ್ಟೇ ಶಿವ. ಆದ್ರೆ ಅವ್ನು ಹೋಗ್ತಿರ್ಲಿಲ್ಲ, ಮನೆಯಲ್ಲೇ ಇರೋನು. ಇವ್ರು ಕರೆಸ್ಕೊಂಡು ಕೆಲಸ ಮಾಡ್ಕೊಂಡು ಅವನ್ನ ಈ ಥರ ಮಾಡಿದ್ದಾರೆ. ಇದುವರೆಗೂ ಆ ಬ್ಯಾಂಕ್ನ ನಮಗೇನು ಸಹಕಾರನೂ ಕೊಟ್ಟಿಲ್ಲ, ಬಂದು ಮುಖನೂ ತೋರಿಸಿಲ್ಲ ಅವರು. ಆ ಥರ ನಮ್ಮ ಹಳಿ ಸಾವಿಗೆ ಕಾರಣ ಆ ಬ್ಯಾಂಕ್ನವರು ಬಿಟ್ಟರೆ ನೀನು ಯಾರು ಅಲ್ಲ ಸರ್.
IDFC bank ಅವರಾ?
IDFC ಬ್ಯಾಂಕ್ನವರು.
ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ ಅಂತ ಸರ್.
ಯಾವ ಊರು?
ರಾಮಗಿರಿ ಹತ್ರ ಹೊಸೂರು. ಇವರು ಅಳಿಯ, ನಮ್ಮ ಮನೆಯವರ ಅಣ್ಣನ ಮಗ. ಫ್ಯಾಮಿಲಿನ ಅವ್ರ ಹೆಂಡ್ತಿ ಬಸ್ರಿ ಬರಂಗಿಲ್ಲ. ಅವ್ರ ಅಪ್ಪ ಅಮ್ಮ ಕರ್ಸ್ಲ.
ಹ್ಞೂ ಅಪ್ಪ.
ಮಕ್ಕಳು ಮನೆಯಲ್ಲೇ ಇದ್ದಾರೆ. ಅವ್ರ ಹೆಣ್ಮಕ್ಳು ಮನೆಯಲ್ಲೇ ಇದ್ದಾರೆ. ತುಂಬ ಡೆಲಿವರಿ ಟೈಮ್ ಹತ್ರಕ್ಕೆ ಬಂದಿರೋದ್ರಿಂದ ಆಯಮ್ಮನ ಇಲ್ಲಿ ಕರೆ ಕಳಿಸಿಲ್ಲ. ಹಂಗೆ ನಾವೇ ಅಂತ್ಯ ಸಂಸ್ಕಾರ ಮಾಡಕ್ಕೆ ನಾವೆಲ್ಲ ಸಂಬಂಧಿಕರು ವಿಚಾರ ತಿಳಿಸಿದೀವಿ, ವಿಚಾರ ತಿಳಿಸಿದೀವಿ.
ವಿಚಾರ ಗೊತ್ತು ತಿಳಿಸಿದ್ದೀರಾ?
ಎಲ್ಲ ಸಂಬಂಧಿಕರು ಸೇರ್ಕೊಂಡು ಈ ಅಂತ್ಯ ಸಂಸ್ಕಾರ ಅಂತ್ಯಕ್ರಿಯೆ ಮಾಡೋಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀವಿ ಸರ್.
ಮಾತಾಡಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜ್ಕುಮಾರ್ ಅಂತ. ಇದೇ ಒಡೇರಳ್ಳಿ ಗ್ರಾಮಸ್ಥರು. ಅವರು ಭಾರಿ ಸಭ್ಯ ವ್ಯಕ್ತಿ. ಅವರು ಈ MA ಮಾಡಿ ಮನೆಗಿರ್ಲಾರ್ದೆ, ಉದ್ಯೋಗ ಮಾಡ್ಲಾರ್ದಲೆ IDFC ಬ್ಯಾಂಕ್ನವರು ಅವರೇ ಬಂದು ಕರ್ಕೊಂಡೋಗಿ ಅವ್ರಿಗೊಂದು ಉದ್ಯೋಗ ಕೊಟ್ಟು, ನಿನ್ನೆ ಸೆಕೆಂಡ್ ಸ್ಯಾಟರ್ಡೆ ರಜೆ ಇರೋದ್ರಿಂದನೂ ಕೂಡ ಕರ್ಕೊಂಡೋಗಿ ಅವರು ಆ ಕಡೆಯಿಂದ ಕೆಲಸ ಮಾಡಿಸಿ ವಾಪಸ್ ಬರ್ಬೇಕಾದ್ರೆ ಅನಿವಾರ್ಯವಾಗಿ ಆಕ್ಸಿಡೆಂಟ್ ಆಗಿದೆ. ಬೀದಿ ಅಣುವಾಗಿ ಎಷ್ಟು ಸರಿ ಕಾಲ್ ಮಾಡಿದ್ರು ಕೂಡ ಸ್ವಿಚ್ ಆಫ್ ಮಾಡ್ಕೊಂಡು, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಯಾರು ಸ್ಪಂದಿಸ್ತಾ ಇಲ್ಲ. ಇಂಥ ಅಧಿಕಾರಿಗಳಿದ್ರೆ ನಮ್ಮ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ. ಅಟ್ಲೀಸ್ಟ್ ಏನಾರಾಗಿದ್ದಾರೆ ಅಂತ ಒಂದು ಸ್ಪಂದಿಸೋ ಒಂದು ಮನೋಭಾವ ಅವ್ರಿಗೆ ಸಾವಿಗೆ ಕಾರಣ IDFC ಬ್ಯಾಂಕ್ನವ್ರು ಬಿಟ್ಟರೆ ಯಾರೂ ಹೊರ್ತಲ್ಲ.
ನಿನ್ನೆ ಬ್ಯಾಂಕ್ ರಜೆ, ಇದು ಬ್ಯಾಂಕ್ ರಜೆ ಇತ್ತು ಸರ್. ಹಂಗಾದ್ರೂ ಕರ್ಸ್ಕೊಂಡು IDF bank ಕೆಲ್ಸಕ್ಕೆ ಕರ್ಕೊಂಡು ಕೆಲಸ ಮುಗಿಸ್ಕೊಂಡು ಹೋಗೋ ಟೈಮ್ನಾಗೆ ಹಿಂಗೆ ಆಕ್ಸಿಡೆಂಟ್ ಆಯ್ತು ಸರ್, ಅಪಘಾತ ಆಯ್ತು ಸರ್.
IDF bank. ಅಪಘಾತ ಅಪಘಾತ ಆಯಿತು.
ಅವ್ರಿಗೇನಾದ್ರು ಮಕ್ಳಿದ್ರಾ?
ಒಂದು 2 ವರ್ಷದ ಹೆಣ್ಣು ಮಗ ಐತಿ, ಒಬ್ಳು ದಿಮ್ಮನ್ಸಿ ಹೆಂಡ್ತಿ.
ಹ್ಮ್ ಹ್ಮ್. ಈಗ ಅವರು ನೀವು ಬ್ಯಾಂಕ್ ಏನಾದ್ರು ಸ್ಟೇಟ್ಮೆಂಟ್ ಏನಾದ್ರು ಹೇಳಿದಾರ?
ಅದು ಏನು ಹೇಳಿಲ್ಲ ಸರ್.
ಈಗ ನಿನ್ನೆ ಆಗಿರ್ತಕ್ಕಂಥ ಘಟನೆ ಆದ್ರೆ ಯಾವ ರೀತಿ ಆಗಿದೆ? ನಿಮ್ಗೆ ಏನಂತ ತಿಳಿದು ಬಂತು?
ಅದು ಅದೇ
ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಮಗೇನು ಗೊತ್ತಿಲ್ಲ ಸರ್, ನಾವು ಇಲ್ಲಿ
ನಮಗೇನು ಗೊತ್ತಿಲ್ಲ ಸರ್. ಅಲ್ಲಿ ಆಕ್ಸಿಡೆಂಟ್ ಆಗಿರೋದು ಒಂದು ಬಿಟ್ಟು ಬಂದಿರೋದು ಇಲ್ಲಿ ನೋಡಿರೋದು ಅಷ್ಟೇ ಸರ್.
ಹ್ಮ್.
ನಮಗೇನು ಗೊತ್ತಿಲ್ಲ.
ನಮಗೇನು ಗೊತ್ತಿಲ್ಲ ಸರ್ ಅದು.
ಅಂದ್ರೆ ಈಗ ಯಾವ ರೀತಿ ಏನಾದ್ರು ನಿಮ್ಗೆ ಯಾರು ತಿಳಿಸಿದ್ದು ಫಸ್ಟ್ ಮಾಹಿತಿ ಏನು ಯಾರು ಕೊಟ್ರು?
ನಮ್ಮ ದೊಡ್ಡಪ್ಪ ಮಗ ಫೋನ್ ಮಾಡಿದಾರೆ ಸರ್ ಯಾರೇ, ಅದು ಬಂದು ಹೇಳಿದ್ರು ನಿಮ್ಮ ಅರುಣ್ ಕುಮಾರು ದತ್ತಾ ಇದಾರೆ ಅಂತ ಕಣಪ್ಪ ಅಂತ. ಅವಾಗ ನಾವು ಹೊರಟಿರೋದು ಸರ್ ಊರಿಂದ.
ಹ್ಮ್ ಹ್ಮ್ ಹ್ಮ್. ಈಗ ಊರಿಂದ ಈಗ ನಿಮ್ಗೆ ಅವ್ರಿಗೆ ಹೆಂಡತಿ ಮಕ್ಳಿಗೆ ಏನಾದ್ರು ವಿಚಾರವನ್ನು ತಿಳಿಸಿ ಏನಾದ್ರು ಸ್ವಲ್ಪ ಏನಾದ್ರು ಆಯ್ತಾ?
ಏನು ನಾನು ತಿಳಿಸಿಲ್ಲ ಸರ್. ಸಟಾಕು ಹೇಳಿದ್ದಾರೆ, ಪ್ರೆಗ್ನೆಂಟ್ ಅವ್ರಿಗೆ ಹೇಳಂಗಿಲ್ಲ,
ಪ್ರೆಗ್ನೆಂಟು. ಹೇಳಿಲ್ಲ.
ಹೇಳಂಗಿಲ್ಲ.
ಹೇಳಿದ್ರೆ ಅವ್ರು ತಡ್ಕೊಳೋ ಸ್ಥಿತಿ ಇಲ್ಲ. ಅದಕ್ಕಾಗಿ ನಾವು ಹೇಳ್ದಂಗೆ ಬಂದ್ವಿ ಸರ್.
ಬಂದಿದ್ದೀರಾ?
ಹ್ಞೂ.
ಈಗ ಅವರಿಗೆ ಎಷ್ಟು ವರ್ಷ ಆಗಿತ್ತು?
ಯಾರಿಗೆ?
ಅವರಿಗೆ.
ಮಗುಗೆ 34 ವರ್ಷ ಏನೋ ಆಯ್ತು ಸರ್.
34 ವರ್ಷ ಆಗಿದೆ.
ಹ್ಞೂ.
ಅವ್ರ IDFC ಬ್ಯಾಂಕಲ್ಲಿ ಕೆಲಸ ಸೇರ್ಕೊಂಡು ಎಷ್ಟು ವರ್ಷ ಆಯ್ತು?
ಅಲ್ಲೇ 3 ವರ್ಷ ಬಡ್ಡಿ ಬಂದಿತ್ತು ಸರ್.
3 ವರ್ಷ ಆಯಿತು.
3 ವರ್ಷ.
3 ವರ್ಷದ ಬಡ್ಡಿಗೆ ಬಂದಿದೆ.
ಹ್ಞೂ.
3 ವರ್ಷದಿಂದ ಅವ್ರು ಏನು ಎತ್ತ ಅಂತ ಏನು ಸ್ವಲ್ಪ ನಿಮ್ಗೇನು ಇದು ಮಾಡಿರ್ಲಿಲ್ಲ ಅಂದ್ರೆ ಹೋಗ್ತಾ ಬರ್ತಾ ಇದ್ರು ಕೆಲ್ಸಕ್ಕೆ.
ಇಲ್ಲ, ಕೆಲಸಕ್ಕೆ ಎಷ್ಟು ಸರ್.
ಕೆಲ್ಸಕ್ಕೆ ಹೋಗ್ತಾ ಇದ್ರು.
ಬತ್
ಕೋರ್ಸ್ ಮಾಡಿ
ಈಗ ಕೊನೆದಾಗಿ ಏನ್ ಹೇಳ್ತೀರಾ ಈಗ?
ಅದೇ ಸರ್, ರಾಜಿದ್ರು ಇವರು ಕರ್ಸಿಕೊಂಡು ಈ ಥರ ತೊಂದರೆ ಆಗಿ ಹೋಯ್ತು ಸರ್, ಏನು ಮಾಡೋದು ನಾವು?
ಈಗ ಅವ್ರ ಯಾಕೆ ಏನು ಬಂದಿಲ್ವಾ ಈಗ ಅವರು?
ಅವ್ರು ಬಂದೇ ಇಲ್ಲ ಸರ್.
ಬಂದಿಲ್ಲ.
ಬಂದಿಲ್ಲ ಇವತ್ತು.
ಮ್ಯಾನೇಜರ್ ಆಗ್ಲಿ ಅವ್ರು?
ಯಾರು ಬಂದ್ರು ಸರ್, ಇವತ್ತು ರಾಜ್ಯರತಿ ಬಂದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.